ನಮಸ್ಕಾರ ಗುರು ಎಲ್ಲರಿಗೂ. ಇವತ್ತು ಅರೆಕೋಲು ಹಿಡ್ಕೊಂಡು ಹೊಟ್ರೆ ಎದಕ್ಕಪ್ಪ ಅಂದ್ರೆ, ನಮ್ಮೂರಾಗ ಒಂದು ಬುನಾದಿ ತೆಗೆದಿತ್ತು. ಅದಕ್ಕೆ ಅರೆಕೋಲು ಚಲಿಕೆಗಳನ್ನ ಸೈಟ್ನಾಗ ತಗೊಂಬಂದು ಕೆಲಸನ ಶುರು ಹಚ್ಕೊಂಡ್ಬಿಟ್ವಿ. ನಾವು ಐದು ಜನ ಇರೋದ್ರಿಂದ ಅಣ್ಣರು ಇಬ್ಬಿಬ್ರು ಒಂದೊಂದ್ ಕಡೆಗೆ ಬುನಾದಿ ತೆಗಿಯಕ್ ಶುರು ಮಾಡಿದ್ರು. ಇನ್ನು ಉಳ್ದದ್ ನಾನು. ನಾನೊಬ್ಬನೇ ಅರೆಕೋಲ್ ಹಾಕ್ಯಂತ ಮಣ್ಣು ತಕ್ಕಂತ ನಾನು ಕೆಲಸ ಶುರು ಮಾಡಿದೆ. ಬಿಸಿಲೇನಿದ್ದಿಲ್ಲ, ವಾತಾವರಣ ಕೂಲ್ ಇದ್ರು ಕೂಡ ಕೆಲಸ ಇರೋದ್ರಿಂದ ಬೆವ್ರು ಕಿತ್ಕೊಂಡ್ ಬರ್ತಿತ್ತು. ಬುನಾದಿನ ನಾಲ್ಕು ಕಡೆ ಕಡಿಬೇಕು, ಅದಕ್ಕೆ ಫಸ್ಟಿಗೆ ನಾಲ್ಕು ಕಡೆ ಪಡೆ ಇಳಿಸ್ಕೊಂಡ್ಬಿಟ್ಟೆ, ನನಗೆ ಈಸಿ ಆಗುತ್ತೆ ಅಂತ. ಆ ಕಡೆಗೆ ಏನು ಗೋಡೆ ಕಡೆ ಅಣ್ಣರು ಸ್ಟ್ರೈಟ್ ಬುನಾದಿ ತೆಗಿದ್ರಲ್ಲ, ಅಲ್ಲಿ ಮಣ್ಣು ಹಾಕಕ್ಕೆ ಜಾಗ ಇರಲಿಲ್ಲ. ಯಾಕಂದ್ರೆ ಮಣ್ಣಲ್ಲೇ ಬಹಳ ಬಂದ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನು ಮಣ್ಣು ಇಸ್ಕೊಂಡು ಹಾಕಕ್ ಶುರು ಮಾಡಿದೆ. ನಾಲ್ಕಡಿ ಬುನಾದಿ ಆಗಿರೋದ್ರಿಂದ ಮಣ್ಣು ಸಿಕ್ಕಾಪಟ್ಟೆ ಬರ್ತಿತ್ತು. ಅಡ್ಡ ಬುನಾದಿ ಅರ್ಧ, ಸ್ಟ್ರೈಟ್ ಅರ್ಧ, ಈ ಕಡೆಗೆ ಅರ್ಧ ಬುನಾದಿ ತೆಗೆಯತ್ತಿಗೆ ಟೈಮ್ ಅಲ್ಲಿ 12:30 ಆಗ್ಬಿಟ್ಟಿತ್ತು. ಬೆಳಗ್ಗೆ ಸ್ವಲ್ಪ ಜಲ್ದಿ ಬಂದಿರೋದ್ರಿಂದ ಹೊಟ್ಟೆ ಹಸ್ಬಿಟ್ಟಿತ್ತು. ಊಟ ಮಾಡೋಣ ಅಂತ ಹೋದ್ವಿ. ಸ್ವಲ್ಪ ರೊಟ್ಟಿ ಪಲ್ಯ ಊಟ ಮಾಡ್ಕೊಂಡು ಮತ್ತೆ ಕೆಲಸನ ಶುರು ಮಾಡಿದ್ವಿ. 4:30 ಊಟತಿಗೆ ಗೋಡೆ ಸೈಡ್ ಇರೋದು, ಹಿಂಗ್ ಸ್ಟ್ರೈಟ್ ಇರೋದು ಒಂದು ಎಲ್ ಶೇಪ್ ಬುನಾದಿ ಕಂಪ್ಲೀಟ್ ಆಯ್ತು. ಸೆಂಟ್ರಿಗೆ ಇರೋದೊಂದು ಬುನಾದಿ ಕೂಡ ಕಂಪ್ಲೀಟ್ ಆಯ್ತು. ಆ ಎಲ್ ಶೇಪ್ ಕಾಣ್ತಾ ಇದೆಯಲ್ಲ, ಅದೇ ಈಶಾನ್ಯ ಮೂಲೆ ಬುನಾದಿ. ಕೆಲಸ ಏನಿನ್ನ ಪೂರ್ತಿ ಮುಗುದಿಲ್ಲ, ಟೈಮ್ ಆಗಿತ್ತಲ್ಲ, ಅದಕ್ಕೋಸ್ಕರ ಮನೆ ಕಡೆಗೆ ಹೊಂಟ್ವಿ. ಪ್ರೊಫೈಲ್ ಅಲ್ಲಿ ಯೂಟ್ಯೂಬ್ ಲಿಂಕ್ ಇದೆ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.